ನಮಸ್ಕಾರ. Suddimane Kundapura YouTube ವಾಹಿನಿಗೆ ಆತ್ಮೀಯ ಸ್ವಾಗತ. ಮೊವಾಡಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ನೂತನ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯು ಆಗಸ್ಟ್ 7ರ ಗುರುವಾರ ಸಂಘದ ಆವರಣದಲ್ಲಿ ಜರುಗಿತು. ಕುಮಾರಿ ಸಾಹಿತ್ಯರವರ ಪ್ರಾರ್ಥನೆಯಿಂದ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಸಂಘದ ನಿರ್ದೇಶಕರಾದ ರತ್ನಾಕರ ಗಾಣಿಗರವರು ವರದಿ ವಾಚಿಸಿ, ಸಂಘವು ರು 1,90,760.37ರಷ್ಟು ಲಾಭ ಗಳಿಸಿ ಸಂಘದ ಸದಸ್ಯರಿಗೆ 65% ಬೋನಸ್ ಹಾಗೂ 25% ಡಿವಿಡೆಂಡ್ ನೀಡಲಾಯಿತು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ವೆಸ್ಲಿ ಡಿ ಅಲ್ಮೆಡಾರವರು ವಹಿಸಿ ಮಾತನಾಡಿದರು.
ಹೈನುಗಾರಿಕೆ ಎಂಬುದು ನಮ್ಮ ಹಿರಿಯರಿಂದಲೇ ಬಂದಂಥದ್ದು. ಈಗ ಆಗಿರ್ಬೋದು, ಆ ಡೈರಿ ಸ್ಥಾಪನೆ ಆಗೋಕ್ಕಿಂತ ಮೊದಲು ಸಾಧಾರಣ ನಮ್ಮ ದಿವಂಗತ ಅಂತೋನಿ ಲೂಯಿಸರು, ಸ್ಟ್ಯಾನಿ ಮಾಸ್ಟ್ರು, ವೆಂಕಟ ಪೂಜಾರರು, ಶೇಖರ್ ಗಾಣಿಗರು ಅವರು ಮಂಗಳೂರು ಮನೆಗೆಲ್ಲ ಹೋಗಿ ನಮ್ಮ ಊರಿನಲ್ಲಿ ಒಂದು ಹೈನುಗಾರಿಕೆ ಆಗಬೇಕು, ಒಂದು ಡೈರಿ ಓಪನ್ ಆಗಬೇಕು, ನಮ್ಮಲ್ಲಿ ಅನೇಕ ಮಹಿಳೆಯರು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಊರಿನೊಂದು ಆಗಬೇಕು. ಹಾಗಾದ್ರೆ ಮೊವಾಡಿ ಊರು ಮಧ್ಯದಲ್ಲಿ ಇರುವಂಥದ್ದು ಮೊವಾಡಿ ಊರು, ನಮ್ಮ ಆಸ್ಪಾಸಿನ ದೀವುಳೆ, ಆನಗೋಡು, ಕೇರಿಕೊಡ್ಲು ಇವರಿಗೆಲ್ಲ ಒಂದು ಲಾಭ ಆಗ್ತದೆ. ಯಾಕಂತ ಹೇಳಿದ್ರೆ ಅವರು ಮಾಡುತ್ತಿರುವುದು ಯಾಕಂದ್ರೆ ಒಂದು ಊರಿನ ಅಭಿವೃದ್ಧಿ ಆಗಬೇಕು ಮುಖ್ಯವಾಗಿ. ಹೌದು, ನಿಮ್ಗೆ ಹೈನುಗಾರಿಕೆಯಲ್ಲಿ ಏನಾಗಬೇಕಾ ಇಲ್ಲ, ನಾವು ಒಪ್ಕೊಳ್ತೇನೆ. ನಿಮ್ಮ ಮಕ್ಕಳು ದುಡಿತಾರೆ, ನಿಮ್ಮ ಯಜಮಾನರು ದುಡಿತಾರೆ, ಎಲ್ಲ ದುಡಿತಾರೆ. ಆದರೆ ಅವರ ದುಡಿಮೆಯಲ್ಲಿ ನಿಮ್ಮದೊಂದು ಕಿರು ಕಾಣಿಕೆ, ಒಂದು ಅಳಿಲು ಸೇವೆ ಅದನ್ನು ಮಾಡಬೇಕು. ಮಾಡುವಾಗ ಸಣ್ಣ ಪ್ರಮಾಣ ನಮ್ಮ ಅಧಿಕಾರಿಗಳು ಹೇಳಿದರು, ಒಂದಿದ್ದವರು ಎರಡು, ಎರಡಿದ್ದವರು ಮೂರು, ಮೂರಿದ್ದವರು ನಾಲ್ಕು, ನಾಲ್ಕಿದ್ದವರು ಐದು, ಐದು, ಆರು, ಏಳು, ಎಂಟು, ಒಂಬತ್ತು, 10, ಈಗ ಸ್ವಲ್ಪ ಮುಂದುವರಿಸ್ಕೊಂಡು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಎಂಬುದು ನಮ್ಮ ಅನಿಸಿಕೆ.
ಸಂಘದ ವತಿಯಿಂದ ವೃತ್ತಿಯಲ್ಲಿ ಕೃಷಿಕ ಹಾಗೂ ಪ್ರವೃತ್ತಿಯಲ್ಲಿ ನಾಟಿ ವೈದ್ಯರಾದ ಮ್ಯಾಕ್ಸಿಮ್ ಒಲಿವೆರಾರವರನ್ನು ಸನ್ಮಾನಿಸಲಾಯಿತು. ಶ್ರೀಯುತರು ಮೂಲತಃ ಆನಗೋಡಿನವರಾಗಿದ್ದು, ಶ್ರೀಮತಿ ಎಡ್ವಿನ್ ಹಾಗೂ ಶ್ರೀ ಫಿಲಿಪ್ ಒಲಿವೆರಾ ದಂಪತಿಗಳ ಸುಪುತ್ರರು. ವೈದ್ಯಕೀಯ ವಿಜ್ಞಾನ ಸಾಕಷ್ಟು ಪ್ರಗತಿ ಹೊಂದಿರುವ ಇಂದಿನ ದಿನಗಳಲ್ಲಿ ತಂದೆಯಿಂದ ಬಳುವಳಿಯಾಗಿ ಪಡೆದ ಕೃಷಿಯ ಜೊತೆ ಜೊತೆಗೆ ನಾಟಿ ವೈದ್ಯ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬಂದು ದೂರದ ಗೋವಾ, ಕೇರಳ, ಮಂಗಳೂರು, ಶಿವಮೊಗ್ಗ, ಸಾಗರ, ಉತ್ತರ ಕನ್ನಡ ಸಹಿತ ಉಡುಪಿ, ಬೈಂದೂರು, ಕುಂದಾಪುರ ಭಾಗದ ಜನರಿಗೆ ನಿರ್ದಿಷ್ಟ ಶುಲ್ಕವಿಲ್ಲದೆ, ಜಾತಿ ಮತ ಭೇದವಿಲ್ಲದೆ ವೈದ್ಯರಿಗೇ ಗುಣಮಾಡಲು ಆಗದ ಕಾಯಿಲೆಯನ್ನ ನಾಟಿ ವೈದ್ಯಕೀಯದ ಮೂಲಕ ಗುಣಪಡಿಸಿದವರು. 2023ರಲ್ಲಿ ಗಲ್ಫ್ ದೇಶದಲ್ಲಿ ನಡೆದ ಕುಂದಗನ್ನಡ ಉತ್ಸವದಲ್ಲಿ ಸೇವಾರತ್ನ ಪ್ರಶಸ್ತಿ ಹಾಗೂ ಅನೇಕ ಸಂಘ ಸಂಸ್ಥೆಗಳ ಪ್ರಶಸ್ತಿಗಳಿಗೂ ಭಾಜನರಾದವರು. ಪಿಯುಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಮಾನ್ಯ ಎ ಪೂಜಾರಿ ಹಾಗೂ ಸಿಂಚನರವರಿಗೆ ವಿದ್ಯಾರ್ಥಿ ವೇತನ ನೀಡಿ ಗೌರವಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಉಪವ್ಯವಸ್ಥಾಪಕರಾದ ಶಂಕರನಾಯ್ಕರವರು ಉಪಸ್ಥಿತರಿದ್ದರು.
ಈಗ
ಈಗಾಗಲೇ ಸಾಕಷ್ಟು ವಿಚಾರವನ್ನು ಮಂಡನೆ ಮಾಡಿದ್ದಾರೆ. ಅಂದರೆ 24-25ನೇ ಸಾಲಿನಲ್ಲಿ ಏನು ವ್ಯವಹಾರ ಆಗಿದೆ ಆ ವಿಚಾರವನ್ನೆಲ್ಲ ಮಂಡನೆ ಮಾಡಿದ್ದಾರೆ. ಈಗಾಗಲೇ ಹೇಳಿದ ಪ್ರಕಾರ ಸುಮಾರು 1,90,000 ರೂಪಾಯಿ ಈ ಒಂದು ವರ್ಷದಲ್ಲಿ ನಿವ್ವಳ ಲಾಭ ಬಂದಿದೆ, ಅಂದರೆ ಎಲ್ಲ ಖರ್ಚನ್ನು ಕಳೆದು. ಅದೇ ರೀತಿ ಈಗ ಮುಂದಿನ ವರ್ಷ ಕೂಡ ಬಜೆಟನ್ನು ಕೂಡ ಇಟ್ಟಿದ್ದಾರೆ. ಬಜೆಟಲ್ಲಿ ಸುಮಾರು 3 ಲಕ್ಷ ಚಿಲ್ಲರೆ ಬಜೆಟನ್ನು ಇಟ್ಟಿದ್ದಾರೆ. ಅಂದರೆ ಬರುವ ವರ್ಷ ಅಂದಾಜು 3 ಲಕ್ಷ ಲೀಟ್ರ್ ಅಥವಾ 3 ಲಕ್ಷ ರೂಪಾಯಿ ಅಂದಾಜು ಲಾಭ ಬರ್ಬೋದು ಅನ್ನುವಂಥ ದೃಷ್ಟಿಯಲ್ಲಿ ಬಜೆಟನ್ನು ಇಟ್ಟಿದ್ದಾರೆ. ಯಾಕಂದರೆ 3 ಲಕ್ಷ ಈ ವರ್ಷ 1.91, ಬರುವ ವರ್ಷ 3 ಲಕ್ಷ ಬರಬೇಕಾದ್ರೆ ಖಂಡಿತವಾಗಿಯೂ ಹಾಲು ಶೇಖರಣೆ ಡಬಲ್ ಆಗಬೇಕು. ಈಗ ಈ ವರ್ಷ ಲೆಕ್ಕ ಹಾಕಿದರೆ ಸರಾಸರಿ 400 ಲೀಟರ್ ಹಾಲು ಬಂದಿದೆ, 400-405 ಲೀಟರ್ ಹಾಲು ಬಂದಿದೆ ಈ ವರ್ಷ, ಅಂದರೆ 24-25ನೇ ಸಾಲಿಗೆ. ಅದೇ ರೀತಿ ಬರುವ ವರ್ಷ ಕೂಡ ಜಾಸ್ತಿ ಆಗಬೇಕಾದ್ರೆ ಖಂಡಿತವಾಗಿ ಹಾಲು ಶೇಖರಣೆ ಒಂದು 600ರಿಂದ 700 ಲೀಟರ್ ಹೋಗಲೇಬೇಕು. ಅಷ್ಟು ಹೋದರೆ ಮಾತ್ರ ಈ ಒಂದು ಬಜೆಟ್ ಅನ್ನು ರೀಚ್ ಆಗಲಿಕ್ಕೆ ಆಗ್ತದೆ. ಹಾಗಾಗಿ ಈ ಒಂದು ಹಾಲು ಶೇಖರಣೆ ವಿಚಾರದಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕಾಗಿದೆ ಜಾಸ್ತಿ ಹಾಲು ಶೇಖರಣೆ ಹೆಚ್ಚಾಗಲಿಕ್ಕೆ. ಜೊತೆಗೆ ಈಗಾಗಲೇ ಹಾಲಿನ ವಿಚಾರ ನೋಡಲಿಕ್ಕೆ ಹೋದರೆ ಸಾಕಷ್ಟು ಈಗಾಗಲೇ ನಿಮ್ಮ ಸಂಘದಲ್ಲಿ ವರದಿಯಲ್ಲಿ ಹೇಳಿದ್ದಾರೆ, ಮುಂದೆ ಸಾಕಷ್ಟು ಯೋಜನೆ ಕೂಡ ಹಾಕೊಳ್ತೇವೆ ಅಂತೇಳಿ. ಈಗ ಈ ವರ್ಷ ಬಂದ ಪ್ರಕಾರ ಒಳ್ಳೆಯ ಒಂದು ಹಾಲು ಶೇಖರಣೆ ಸುಮಾರು 400 ಲೀಟರ್ ಬಂದಿದೆ. ಜೊತೆಗೆ ಒಳ್ಳೆಯ ಗುಣಮಟ್ಟ, ಜೊತೆಗೆ ಹಾಲು ಶೇಖರಣೆ ಹಾಗೂ ಒಳ್ಳೆಯ ದರ ಸಿಕ್ಕಿದರೆ ಖಂಡಿತವಾಗಿ ಜಾಸ್ತಿ ಆಗ್ಬೋದು.
ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ರತ್ನಾಕರ ಗಾಣಿಗ, ನಿರ್ದೇಶಕರಾದ Venkata Poojary, Patrick Anil Sharif, Stany Louis, Leo Norbert D Almeida, Venkatesh Ganiga, Sumathi R Naik, Yashoda Poojary, Lakshmi Poojarthi, Kusuma Shetty, K Subbaiah, Vasudeva ಪುರಾಣಿಕರವರು ಉಪಸ್ಥಿತರಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖರ ಗಾಣಿಗರವರು ಕಾರ್ಯಕ್ರಮವನ್ನು ನಿರೂಪಿಸಿದರೆ, ಸಂಘದ ನಿರ್ದೇಶಕರಾದ ಸ್ಟ್ಯಾನಿ ಲೂವಿಸ್ ರವರು ಸ್ವಾಗತಿಸಿ ಸಂಘದ ನಿರ್ದೇಶಕರಾದ ವೆಂಕಟ ಪೂಜಾರಿಯವರು ವಂದಿಸಿದರು.